ಸಿಂಪಲ್ ಆಗಿ ಈಸಿಯಾಗಿ ಡೈಜೆಸ್ಟ್ ಆಗುವಂಥ ಪ್ರೋಟೀನ್ ಮಾತ್ರ ಗ್ಯಾಸ್ಟ್ರಿಕ್ಕನ್ನು ಕಡಿಮೆ ಮಾಡೋದಕ್ಕೆ ಸಾಧ್ಯ. ಅದರಲ್ಲಿ ಒಂದು ಈ ಹೆಸರು ಕಾಳು. ಈ ಹೆಸರು ಕಾಳು ದೋಸೆ ಇರ್ಬೋದು, ಹೆಸರು ಕಾಳು ಹುಸ್ಲಿ ಇರ್ಬೋದು, ಹೆಸರು ಕಾಳು ಸಾರು, ರಸಮು, ಪಲ್ಯ ಇರ್ಬೋದು. ಇದು ನಿಮಗೆ ಈಸಿಯಾಗಿ ಡೈಜೆಷನ್ ಆಗುವಂತಹ ಒಂದು ಪ್ರೋಟೀನ್. ಈ ಪ್ರೋಟೀನು ನಿಮ್ಮ ಗ್ಯಾಸ್ಟ್ರೈಟಿಸ್ ತೊಂದರೆನ ನಿವಾರಣೆ ಮಾಡೋದಕ್ಕೆ ಕೂಡ ಸಹಾಯ ಮಾಡುತ್ತೆ. ಈಗ ಇದನ್ನು ಹೇಗೆ ಮಾಡೋದು ನೋಡೋಣ ಬನ್ನಿ.
ಹೆಸರು ಕಾಳಿನ ದೋಸೆಗೆ ಬೇಕಾಗುವ ಸಾಮಗ್ರಿಗಳು: ನೆನೆಸಿದಂತಹ ಒಂದು ಕಪ್ ಹೆಸರು ಕಾಳು, ಒಂದು ಕಪ್ ಅಕ್ಕಿ, ರುಚಿಗೆ ತಕ್ಕಷ್ಟು ಉಪ್ಪು. ಈ ಹೆಸರು ಕಾಳಿನ ದೋಸೆಗೆ ಫಸ್ಟು ಒಂದು ಕಪ್ಪಷ್ಟು ಅಕ್ಕಿಯನ್ನು ರಾತ್ರಿ ನೆನೆಸಿಟ್ಟು ಅದನ್ನು ಚೆನ್ನಾಗಿ ತೊಳೆದು ಆ ನೀರನ್ನು ಚೆಲ್ಲಿ ಉಳಿದಂಥ ಅಕ್ಕಿನ ನಾನೀಗ ಮಿಕ್ಸಿಯಲ್ಲಿ ರುಬ್ಕೊಳ್ತಾ ಇದ್ದೇನೆ. ಇದು ಅರ್ಧ ರುಬ್ಬಿರ್ಬೇಕಾದ್ರೆ ಉಳಿದಂತಹ ಈ ಹೆಸರು ಕಾಳು ಇದನ್ನು ಸಮೇತ ರಾತ್ರಿ ಹೊತ್ತು ನೆನೆಸಿಟ್ಟು ಚೆನ್ನಾಗಿ ತೊಳೆದು ನೀರನ್ನು ಚೆಲ್ಲಿದ್ದೇನೆ. ಸೊ ಒಂದು ಕಪ್ಪಷ್ಟು ನೆನೆಸಿದಂಥ ಹೆಸರು ಕಾಳನ್ನು ಈ ರುಬ್ಬಿದಂಥ ಅಕ್ಕಿಗೆ ಹಾಕೊಂಡು ಮತ್ತೆ ಮಿಕ್ಸಿಗೆ ಹಾಕೋಣ. ಇದು ದೋಸೆ ಬ್ಯಾಟರ್ ಹದಕ್ಕೆ ಬರೋಷ್ಟು ರುಬ್ಕೊಳ್ಳೋಣ ನುಣ್ಣಗೆ. ಈಗ ಉಪ್ಪನ್ನು ಸೇರಿಸ್ತಾ ಇದ್ದೇನೆ. ಚೆನ್ನಾಗಿ ಉಪ್ಪನ್ನು ಮಿಕ್ಸ್ ಮಾಡ್ಕೊಳ್ಳಿ. ದೋಸೆ ಬ್ಯಾಟರ್ ಹದಕ್ಕೆ ಬರಬೇಕು. ಒಂದು ವೇಳೆ ಗಟ್ಟಿ ಅನಿಸಿದ್ರೆ ಸ್ವಲ್ಪ ನೀರನ್ನು ಹಾಕ್ಕೊಳ್ಬೋದು. ತುಂಬ ನೀರು ಮಾಡ್ಕೊಳ್ಬೇಡಿ, ಯಾಕಂದರೆ ನೀರು ದೋಸೆ ಥರ ಹುಯ್ಯೋಕ್ಕಾಗಲ್ಲ. ಇದು ಮಾಮೂಲಿ ಉದ್ದಿನ ದೋಸೆ ಯಾವ ಥರ ನಾವು ಹುಯ್ತೇವೆ ಅದೇ ಥರ ಇದನ್ನು ನಾವು ಮಾಡ್ಕೊಳ್ಬೋದು. ಈವನ್ ಸ್ಕೂಲಿಗೆ ಹೋಗ್ತಾ ಇರ್ತಕ್ಕಂಥ ಮಕ್ಕಳ ಸಮೇತ ಅರ್ಜೆಂಟಾಗಿ ತಿಂಡಿ ಮಾಡಬೇಕು ಅಂತಂದರೆ ರಾತ್ರಿ ಏನಾದರೂ ನಿಮಗೆ ಇಡ್ಲಿಗೆ, ಇದಕ್ಕೆ ದೋಸೆಗೆ ಅಥವಾ ಇನ್ನೇನಾದರೂ ತಿಂಡಿ ಮಾಡೋದಕ್ಕೆ ರೆಡಿ ಮಾಡಿಲ್ಲ ಅನ್ನೋದಾದರೆ ಇದು ಸಿಂಪಲ್ಲಾಗಿ ರಾತ್ರಿ ನೆನೆಸಿಟ್ರೆ ಆಯಿತು, ಬೆಳಗ್ಗೆ ಎದ್ದು ರುಬ್ಬಿ ನೀವು ದೋಸೆ ಹುಯ್ಕೊಟ್ರೆ ಆಯಿತು. ಸೊ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗೂ ಇರುತ್ತೆ, ಹಾಗೆ health ಗೆ ಕೂಡ ತುಂಬ ಒಳ್ಳೆಯದು. ಸಾಮಾನ್ಯವಾಗಿ ಹುಷಾರಿಲ್ಲ ಅಂತ ಅಂದಕ್ಷಣ ಏನು ಮಾಡ್ತೀವಿ? ಒಂದೇ ಅಕ್ಕಿ ಗಂಜಿ ಕುಡಿತೇವೆ, ಇಲ್ಲ ಕಿಚಡಿನ ತಿಂತೇವೆ. ಸೊ ಯಾಕೆ ಅಂದರೆ ಅಕ್ಕಿಯಿಂದ ಮಾಡಿದಂಥ ಆಹಾರ ಏನಿದೆ ಅದು ಈಸಿ ಫಾರ್ ಡೈಜೆಷನ್ ಅಂತ. ಹಾಗೆ ಯಾವುದೇ ಡಿಸೀಸ್ಗೂ ಅದು ಕಾಂಟ್ರಾ ಇಂಡಿಕೇಟೆಡ್ ಅಂತ ಇರೋದಿಲ್ಲ. ಸೊ ಈಸಿಯಾಗಿ ಜೀರ್ಣ ಆಗಿ ನಿಮ್ಮ ದೇಹದಲ್ಲಿ ಏನಾದರೂ ವೀಕ್ನೆಸ್ ಇದ್ದರೂ ಸಮೇತ, ಜೀರ್ಣ ಮಾಡ್ಕೊಳ್ಳೋ ಶಕ್ತಿ ಇಲ್ಲ ಅಂದರೂ ಸಮೇತ ಅನ್ನ ರಸಮ್ ಇರ್ಬೋದು ಅಥವಾ ಕಿಚಡಿ ಇರ್ಬೋದು ಅಥವಾ ಅಕ್ಕಿ ಗಂಜಿ ಇರ್ಬೋದು, ಸಾಮಾನ್ಯವಾಗಿ ತಿನ್ನೋದು ಅದನ್ನೇ. ಸೊ ಇದು ಕೂಡ ಅನ್ನ, ಅಕ್ಕಿ ಮತ್ತು ಹೆಸರು ಕಾಳನ್ನು ಇದನ್ನು ನಾವು ಉಪಯೋಗಿಸಿರೋದ್ರಿಂದ ಜೀರ್ಣಶಕ್ತಿಗೆ ಬಹಳ ಈಸಿಯಾಗಿರುವಂಥದ್ದು. ಹಾಗೆ ಹುಷಾರಿಲ್ಲ, ಮಕ್ಕಳೇನು ತಿಂತಾ ಇಲ್ಲ ಅಂದ್ರೂ ಸಮೇತ ನೀವು ಈ ದೋಸೆನ ಅವ್ರಿಗೆ ಮಾಡಿಕೊಡ್ಬೋದು. ತವಾ ಕಾದಿದೆ, ಇವಾಗ ದೋಸೆ ಹುಯ್ಯೋಣ.
ನಮ್ಮಲ್ಲಿ ಯಾವುದೇ ಒಂದಾಗಲಿ, ಈಗ ಹೇಳ್ದಾಗೆ ಪೊಂಗಲು ಅಕ್ಕಿ ಹೆಸರು ಬೇಳೆ, ಬಿಸಿಬೇಳೆ ಬಾತು ಅಕ್ಕಿ ತೊಗರಿ ಬೇಳೆ, ಏನು ಬೇಡ ಅನ್ನ ಸಾರು, ಬೇಳೆ ಸಾರು, ಹೆಸರು ಬೇಳೆನೋ ತೊಗರಿ ಬೇಳೆನೋ ಸಾರು, ಇಡ್ಲಿ ದೋಸೆ ಅಕ್ಕಿ ಉದ್ದಿನ ಬೇಳೆ, ಈ ದೋಸೆ ಅಕ್ಕಿ ಹೆಸರು ಕಾಳು, ಎಲ್ಲದರಲ್ಲೂ ಕಾಳು ಮತ್ತೆ ಅಕ್ಕಿ ಅಂದ್ರೆ ಧಾನ್ಯ ಮತ್ತೆ ಈ ಪಲ್ಸಸ್ ಅಂತ ಹೇಳ್ತೀವಿ, ಸೀರಿಯಲ್ಸ್ ಪಲ್ಸಸ್ ಮಿಕ್ಸ್ ಆಗಿ ಇರುವಂಥದ್ದೇ ನಮ್ಮ ಆಹಾರಗಳಲ್ವಾ. ಅದಿಲ್ಲ ಅನ್ನೋದಾದ್ರೆ ಅವಲಕ್ಕಿ, ಚಿತ್ರಾನ್ನ, ಒಗ್ಗರಣೆಗೆ ಹಾಕಿರ್ತೀವಿ ಕಡಲೆಬೇಳೆ ಅಥವಾ ಉದ್ದಿನ ಬೇಳೆ. ನಮಗೆ ಬೇಕಾಗಿರುವಷ್ಟು ಪ್ರೋಟೀನ್ ಇದರಲ್ಲಿ ಚೆನ್ನಾಗೇ ಸಿಗ್ತಾ ಹೋಗುತ್ತೆ. ಹೆಚ್ಚು ಪ್ರೋಟೀನ್ ತಗೋಬೇಕು ಅಂತ ಹೋಗಿ ಬೇರೆ ರೀತಿಯಾದಂತಹ ಕಾಯಿಲೆಗಳು ಬರೆಸ್ಕೋಬೇಡಿ
ಈ ದೋಸೆನಲ್ಲಿ ಪ್ರೋಟೀನ್ ಇದೆ ಅನ್ನೋದಾದರೆ ದೋಸೆನಂತೂ ನಾವು ಯಾವತ್ತೂ ಬರೀ ತಿನ್ನೋದಿಲ್ಲ ಅಲ್ವಾ, ಚಟ್ನಿ ಜೊತೆನೋ ಸಾಂಬಾರ್ ಜೊತೆನೋ ತಿಂತೀವಿ. ಸೊ ಯಾಕೆ ಅಂತಂದರೆ ಇನ್ನೇನು ನಮಗೆ ಅದು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಏನು ಬೇಕು ತರಕಾರಿಲಿ ಇರ್ತಕ್ಕಂಥದ್ದು ಅದು ಸಮೇತ ಅದರಲ್ಲಿ ಸಿಗ್ತಾ ಹೋಗುತ್ತೆ. ಹಾಗಾಗಿ ಈ ಕಾಂಬಿನೇಷನ್ ಇರ್ತಕ್ಕಂಥದ್ದು ಇಡ್ಲಿ ವಡೆ ಸಾಂಬಾರು ಇರ್ಬೋದು, ದೋಸೆ ಪಲ್ಯ ಚಟ್ನಿ ಇರ್ಬೋದು, ಇದೆಲ್ಲ ಕಾಂಬಿನೇಷನ್ ಮಾಡಿರೋದೇ ನಮಗೆ ದೇಹಕ್ಕೆ ಬೇಕಾಗಿರುವಂಥ ಎಲ್ಲ ನ್ಯೂಟ್ರಿಯೆಂಟ್ಗಳು ಒಂದೇ ಪ್ಲೇಟ್ನಲ್ಲಿ ಸಿಗಲಿ ಅಂತ
ಅಲ್ವಾ. ಇದೇ ಹೋಲ್ ಡಯಟ್ ಆಯಿತು. ಈಗ ನಾವೇನು ಹೇಳ್ತೀವಿ ಪ್ಲೇಟ್ ಡಯಟ್, ಹೋಲ್ ಡಯಟ್ ಅನ್ನೋದು ಪ್ರತಿಯೊಂದು ನಮ್ಗೆ ಇದರಲ್ಲೇ ಸಿಗ್ತಾ ಹೋಗುತ್ತೆ.
ಹೌದು.
ಎಲ್ಲಿಂದನೋ ಯಾವಾಗೋ ಒಂದು ಬಂದಿರೋಂಥ ಯಾವುದೋ ಒಂದು concept, YouTube concept, WhatsApp concept, ಮತ್ತೊಂದು ಯಾವುದೋ ಖಂಡಿತ ಬೇಡ. ನಮ್ಮ ಪೂರ್ವಜರು ನಮಗೆ ಅಂತ ಕೊಟ್ಟಿರುವಂತಹ ಉಡುಗೊರೆ ಇದು. ಇದನ್ನ ನಾವು ಫಾಲೋ ಮಾಡ್ತಾ ಹೋಗೋಣ, ಖಂಡಿತವಾಗ್ಲೂ ನಮ್ಮ ಕಾಯಿಲೆಯಿಂದನೂ ಹೊರಗಡೆ ಬರೋದಕ್ಕೆ ಸಾಧ್ಯ ಆಗುತ್ತೆ.
ಉದ್ದಿನ ದೋಸೆ ತಿಂದು ಗ್ಯಾಸ್ಟ್ರೈಟಿಸ್ ಸಮಸ್ಯೆ ಬರುತ್ತೆ ಅಥವಾ ಹೊಟ್ಟೆ ಉರಿ ಸಮಸ್ಯೆ ಬರುತ್ತೆ ಅನ್ನೋರಿಗೆ ಆಲ್ಟರ್ನೇಟಿವ್ ಆಗಿ ಇವತ್ತು ಹೆಸರು ಕಾಳಿನ ದೋಸೆಯನ್ನು ನಾವು ತೋರಿಸ್ಕೊಟ್ಟಿದ್ದೇವೆ. ಇದನ್ನು ಮನೇಲಿ ಟ್ರೈ ಮಾಡಿ, ಖಂಡಿತ ರುಚಿನೂ ಚೆನ್ನಾಗಿರುತ್ತೆ, ಜೀರ್ಣಶಕ್ತಿಗೂ ಹೆಲ್ಪ್ ಆಗುತ್ತೆ, ಹಾಗೆ ನಿಮ್ಮ ಗ್ಯಾಸ್ಟ್ರಿಕ್ ಸಿಂಪ್ಟಮ್ ಖಂಡಿತ ಜಾಸ್ತಿ ಆಗೋದಿಲ್ಲ.